ಶೇಷು, ಅವಳಕ್ಕಿಂತ ನೀನೇ ಜಾಸ್ತಿ ಟೆನ್ಷನ್ ಆಗಿದ್ಯಾ? ಕೂಲ್.
ಏನ್ ಕೂಲ?
Cool cool. ಅಲ್ಮೇಲೂ ಅವರು ಮುಖ ಪರಿಚಯ ಏನಾದ್ರೂ ಇದೆಯಮ್ಮ?
ಇಲ್ವಲ್ಲ ಅಂಕಲ್, ಅವರೆಲ್ಲ ವೇಷ ಮರ್ಸ್ಕೊಂಡಿದ್ರು.
ಏ ಗಾಬರಿ ಆಗ್ಬೇಡ.
ಹ್ಮ್
ನಾನು ಯಾಕೆ ಹೇಳ್ತಾ ಇದ್ದೀನಂದ್ರೆ, ಇದಕ್ಕಿಂತ ಮೊದ್ಲು ಅವ್ರನ್ನೆಲ್ಲಾದ್ರೂ ನೋಡಿದ್ಯಾ? ಯಾವ್ದಾದ್ರು ಫೆಮಿಲಿಯರ್ ಫೇಸ್? ಹಾ,
ಅಂದ್ರೆ
ಅಂದ್ರೆ ಮೊದ್ಲು ಎಲ್ಲೋ ನೋಡಿರೋ ನೆನಪು. ಹ್ಮ್,
ಹಾ ಅಂಕಲ್,
ಅದು ಹೇಳಕ್ಕಂತ ಹೇಳು ಹೇಳು.
ಒಬ್ಬ ಕೆ ಜಿ ಎಫ್ ಫಿಲಮಲ್ಲಿ ಲಾಸ್ಟ್ ಫೈಟ್ನಲ್ಲಿ ಫುಲ್ ಗಡ್ಡ ಬಿಟ್ಕೊಂಡು ಮಚ್ಚಿಡ್ಕೊಂಡು ಓಡ್ ಬರ್ತಿರ್ತಾನಲ್ಲ, ಅದೇ ಥರ್ಡ್ ಲೈನಲ್ಲಿ ಅವನ್ ಶೇವ್ ಮಾಡಿದ್ರೆ ಹೇಗಿರ್ತಾನೋ ಹಾಗೆ ಇದ್ದ ಅಂಕಲ್.
ಹ್ಮ್ ಹಾ ಹ್ಮ್
ಇನ್ನೊಬ್ಬ ಕುರುಕ್ಷೇತ್ರ ಫಿಲಮಲ್ಲಿ ಅಭಿಮನ್ಯು, ನಿಖಿಲ್ ಕುಮಾರ್ ಸ್ವಾಮಿ, ಅವನು ಫೈಟ್ ಮಾಡ್ತಿರ್ಬೇಕಾದ್ರೆ ಸೈನಿಕರೆಲ್ಲ ಬರ್ತಾರಲ್ಲ, ಅದ್ರಲ್ಲೊಬ್ಬ ಬರ್ಜಿ ಎಸಿತಾನಲ್ಲ, ಅವನ್ ಥರನೇ ಇದ್ದ ಅಂಕಲ್.
ಹಾ ಹಾ ಓ ಹೌದು. ಹಾ, ಬರ್ಜಿ ಎಸಿತನ.
ಆಮೇಲೆ ಮೂರನೇ ಅವನು
ಇನ್ನು ಹಂಗೆ ಹೇಳು. ಪೈಲ್ವಾನು, ಟಗರು ಪಗರು ಅಂತ ಹಿಡಿದು ಶ್ರೀಮನ್ ನಾರಾಯಣ ತನಕ ಎಲ್ಲ ವಿಲನ್ಗಳ ಹೆಸರು ಹೇಳು. ಇದೇ ಶ್ರದ್ಧೆ ಸ್ಟಡೀಸ್ ಮೇಲೆ ಇಟ್ಟಿದ್ರೆ ಇಷ್ಟೊತ್ತು ಯಾವತ್ತ ಅವತಾರ ಆಗ್ತಿದೆ.
ಶೇಷು ಕೂಲ್.
ಏನ್ ಕೂ
ಅಲ್ಮೇಲು ನೀನು ಹೋಗಮ್ಮ, ರೆಸ್ಟ್ ಮಾಡು.
ಹ್ಮ್ ಅಂಕಲ್, ಆ ಮೂರನೇ ಅವನು ಆ ಫಿಲಮ್
ಹ್ಮ್ ಹಾ ಹಲೋ. ಹ್ಮ್ ಹ್ಮ್ ಪ್ಲೀಸ್.
ಹ್ಮ್.
ಹ್ಮ್ ಪಾಪ ತುಂಬಾ ಸ್ಟ್ರೈನ್ ಆಗ್ಬಿಟ್ಟಿದ್ದಾಳೆ. ಸದ್ಯ ಅವಳಿಗೇನು ಆಗ್ಲಿಲ್ವಲ್ಲ, ನೀನ್ ಕೂಲಾಗಿರು.
ಏನ್ ಕೂಲ?
ಯಾಕೋ
ಟ್ಯೂಷನ್ಗೆ ಹೋಗು, ಓದ್ಕೊ ಅಂದ್ರೆ ಇಲ್ದೇ ಇರೋ ಕಥೆ ಎಲ್ಲ ಹೇಳ್ತಾಳೆ. Principal ಆಗಿದ್ಯಾ, ನಿನ್ನ ಮಗಳ ನಿನ್ನ ಕೈಲಿ ಓದ್ಸೋಕ್ಕಾಗದೇ ಇದ್ರೆ ಇನ್ನೊಂದು ಮದುವೆ ಮಾಡ್ಕೋ, ಅವಳಾದ್ರೂ ಇವಳು ನೋಡ್ಕೋತಾಳೆ ಅಂತ ಯಾರ್ಯಾರೋ ಏನೇನೋ ಬಾಯಿಗೆ ಬಂದಿದ್ದು ಪುಕ್ಸಟ್ಟೆ ಸಲಹೆ ಎಲ್ಲ ಕೊಡ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಹೆಂಗಿರ್ಲಿ ನಾನು? ಇವಳು ನೋಡಿದ್ರೆ ಯಾವಾಗಲೂ ಮೂರು ಜನ ದಂಡ್ಪಿಂಡ್ಗಳ ಜೊತೆ ತಿರುಗ್ತಾ ಇರ್ತಾಳೆ.
ಮೂರ್ ಜನನ? ಕಾಮಾಕ್ಷಿ, ನೀನ್ ಎಷ್ಟ್ ಜನ ನೋಡ್ದೆ ಅಂದೆ?
ಗೊತ್ತಾಗ್ಲಿಲ್ಲ ಸರ್, ಫುಲ್ ಕತ್ಲು ಕತ್ಲು.
ಕತ್ಲ? ಕಿಡ್ನಾಪ್ ಆಗಿದ್ ಮಧ್ಯಾಹ್ನ ಅಲ್ವಾ?
ನಾನು ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ನಲ್ಲ ಸರ್.
ಲೂಸೇನೆ ಇವಳು.
ಆಮೇಲೆ ಕೂಲಿಂಗ್ ಗ್ಲಾಸ್ ತೆಗೆದು ನೋಡ್ದೆ ಸರ್, ಮೂರ್ ಜನ, ಒಸಾಮ, ರಾಬಿನುಡ್ಡು ಮತ್ತೆ ವೀರಪ್ಪನ್ನು, ಇವ್ರು ಮೂರ್ ಜನ ಸೇರ್ಕೊಂಡ್ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಸರ್.
ಮೂರ್ ಜನ, ಇಲ್ಲೂ ಮೂರು ಅಲ್ಲೂ ಮೂರು. Something is fishy. ವಿಷಯ ಬೇರೆನೇ ಇದೆ. ಹ್ಮ್ ಸರಿ ಶೇಷು, ಏನ್ ಮಾಡೋಣ?
ನಾನು ಎರಡು ದಿನ ಊರಲ್ಲಿರಲ್ಲ, ಬಂದ್ಮೇಲೆ ನೋಡೋಣ.
ನಾನೆಲ್ಲ ನೋಡ್ಕಂತೀನಿ, ನೀನ್ ಟೆನ್ಷನ್ ಆಗ್ಬೇಡ, ಕೂಲ್ ಆಗಿರು.
ಹ್ಮ್
Cool cool.
ಯಾಕ ಇಷ್ಟೊತ್ತಲೇ?
ತಗೋ ಹಿಡ್ಕೋ.
ನೋಡಲ್ ಮೇಲೂ ಈ ಸೀಕ್ರೆಟ್ ಜಿಪ್ಪಲ್ಲಿ ಫುಲ್ ಕ್ಯಾಶ್ ಇಟ್ಟಿದ್ದೀನಿ.
ಹ್ಮ್ ಮತ್ತೆ ನಿಮ್ಗೆ?
ಹಾ, ಅದು ಆಮೇಲೆ ನೋಡ್ಕೊಳ್ಳೋಣ ಬಾ, ಕೊಡಿಲಿ. ಬೆಂಗಳೂರಲ್ಲಿ ನನ್ನ ಫ್ರೆಂಡ್ ವಿನೋದ್ ಅಂತ ಇದ್ದಾನೆ, ಅವ್ನು ನಿನ್ನ ರಿಸೀವ್ ಮಾಡ್ಕೊಂತಾನೆ. ನೀನ್ ಇರೋದಕ್ಕೆಲ್ಲ ವ್ಯವಸ್ಥೆ ಆಗಿದೆ, ತಗೋ ಇಡ್ಕೋ.
ಹಾ
ಆಮೇಲೆ ತಗೋ ಈ ದುಡ್ಡನ್ನ ಖರ್ಚಿಗೆ ಇಡ್ಕೋ, ಬ್ಯಾಗಲ್ಲಿರೋ ದುಡ್ಡನ್ನ ತೆಗಿಬೇಡ.
ಹಾ
ಆಮೇಲೆ ಈ ವಿಷಯ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗಬಾರ್ದು, ಓಕೆನಾ?
ನೀವು ನನ್ ಜೊತೆ ಬರ್ಬೋದಲ್ವಾ?
ಯಾಕ ಇನ್ನೂ ಏನಾರ ಸ್ಕೀಮು ಸ್ಕೆಚ್ ಬಾಕಿ ಉಳಿಸಿರೇನ?
ಏ ಸುಮ್ಮನಿರೋ, ಇನ್ನೊಂದು ತ್ರೀ ಫೋರ್ ಡೇಸ್ ಬಿಟ್ಬಿಟ್ರೆ ನಾವೆಲ್ಲರೂ ಬಂದ್ಬಿಡ್ತೀವಿ. ಇವಾಗೇ ಬಂದ್ರೆ ಡೌಟ್ ಬರುತ್ತೆ. ಹಾ ಹಾ ನಡಿ ನಡಿ ಹೊಡು, ಕಮ. ಹಾ ಹತ್ತು.
ಹ್ಮ್
ಹಾ ಡ್ರೈವರ್ ಹೊಡು. ಹಾ ಹುಷಾರು, ಓಕೆ.
ಹಾ ಆತ್ರಿ ಸರ.
ಹಾ ಬಾಯ್.
ಹಾ ಟೇಕ್ ಕೇರ್.
ಎಲ್ಲಲ್ಲಿ?
ಬರ್ತಾನಿರ್ಲೆ, ಸಾವಕಾಶ ಇರೋ ಮಾರಾಯ.
ಏ ಕೇಶವ, ಏನೋ ಮಾಡಾಕತ್ತಿ ಇಲ್ಲಿ?
ಹಾ ಹೇ, ಈಗ್ಲೂ ಒಂದ್ ಜೋಡಿ ಮಾತಾಡ್ಬೇಕೇನ್ಲೆ? ಸುಮ್ನಿರ್ಲೆ ಪ್ಲೀಸ್.
ಏ ಹೋಗ,
ಏ ಮುಖ ಯಾಕೆ ಮುಚ್ಕೊಂಡಿಲ್ಲ?
ಏ ಹೋಗಲೇ, ಏ ಹೋಗೋ ನಿನ್ನಪ್ಪನ.
ಹಾ ಹಾ, ಏನೋ ನಡ್ಸ್ಲಿಕತ್ತೀರಿ, ಮಾಡ್ರಿ ಮಾಡ್ರಿ.
ಮುಸ್ಕಾಕೊಂಡಿದ್ರು ಹೆಂಗ್ ಕಂಡಿಡ್ದಾವ?
ಅದ ನಂಗೂ ಅರ್ಥ ಆಗ್ತಿಲ್ಲಲೇ. ಹಾ, ಈ ತರ ಕಲರ್ ಕಲರ್ ಶರ್ಟು, ಈ ವಿಚಿತ್ರ ಡಿಸೈನ್ ನೋಡಿ ಕಂಡು ಹಿಡಿದ್ನಾ ಅಂತ.
ಆ
ಈ ತರ ಶರ್ಟು ಇಡೀ ಊರ್ನಾಗ ಯಾರ ಹಂತ್ಯಕ್ಕೂ ಇಲ್ಲ, ಅದಕ್ ನಾನಾ ಫೇಮಸ್ಸು.
ಓ ಅಯ್ಯೋ ಥೂ, ಇದ್ ಇವತ್ತೆ ಹಾಕೊಂಡ್ ಬರ್ಬೇಕೇನ್ಲೆ?
ಸರಿ ಬಿಚ್ಲೇನಾ?
ಓ, ಅವ ಹೋಗಿ ಯಾರಿಗಾದ್ರೂ ಹಾಕೊಟ್ಟಾರ ಅಷ್ಟೇ.
ಏ ಅಷ್ಟೆಲ್ಲ ಸೀನ್ ಇಲ್ಲ ಬಿಡಲೆ, ಬಂದೇನ್ ನೋಡ್ ಬಕ್ರಾ.
ಒಂದ್ ನಮೂನಿ ಕಣ್ಲಿ ನೀನು. ಥೂ.
ಬಂದೆ ಬಂದೆ.
ತಗೋ.
ಹ್ಮ್ ಯಜಮಾನ್ರೆ, ಮಗಳು ಬರ್ಲಿಲ್ವಾ?
ಮನೆಯಲ್ಲೇ ಇದ್ದಾಳಲ್ಲ,
ಮನೇಲಿದ್ದಾರೆ, ನಿಮ್ ಜೊತೆ ಊರಿಗೆ ಬಂದಿದ್ದಾರೆ ಅನ್ಕೊಂಡಿದ್ದೆ.
ನನ್ನ ಜೊತೆ ಎಲ್ಲಿ ಬಂದ್ಲು? ಸರಿಯಾಗಿ ನೋಡಿದ್ಯಾ?
ಅಯ್ಯೋ, ಸತ್ಯವಾಗ್ಲೂ ಅಮ್ಮವ್ರ ಮನೇಲಿಲ್ಲ.
ಅಲ್ಮೇಲು,
ಅಯ್ಯೋ ಯಜಮಾನ್ರೆ, ಇಲ್ಲ. ಅಯ್ಯೋ ದೇವ್ರೇ, ಅಯ್ಯೋ
ಅಲ್ಮೇಲು, ಅಲ್ಮೇಲು,
ಯಜಮಾನ್ರೆ, ಇಲ್ಲ ಅಂತ ಹೇಳಿಲ್ವಾ?
ಅಲ್ಮೇಲು.
ನಾನು ಗಾಡಿನಲ್ಲಿ ಬರ್ತಿದ್ದೆ ಸರ್, ನನ್ನ ಸಡನ್ ಆಗಿ ಯಾರೋ ಅಟ್ಯಾಕ್ ಮಾಡಿದರು.
ಹ್ಮ್ ಅಟ್ಯಾಕ್ ಮಾಡಿದ್ರು ಅಂದ್ರೆ ನಿನ್ನ ಒಡೆದು ವಾಚು ಚೈನು ಏನಾದ್ರು?
ಹಾಂ ಹಾಂ ರಾಬರಿ ಮಾಡುವಂಥ ಉದ್ದೇಶ ಏನಿದ್ದಂಗೆ ಇದ್ದಿಲ್ಲ ಸರ್, ಯಾವುದೋ ಒಂದು ಹಳೆ ದ್ವೇಷ ಇದ್ದಂಗಿತ್ತು. ಅವರು ಇಷ್ಟಪಟ್ಟೆ ಹೊಡೆದ್ರು, ಮನಸ್ಸೋ ಇಚ್ಛೆ ಹೊಡೆದ್ರು, ಎಂಜಾಯ್ ಮಾಡ್ಕೊತ ಹೊಡೆದ್ರು. ಮೋಸ್ಟ್ಲಿ ಅವರು ನಮ್ಮೂರವರೇ ಅನಿಸ್ತೆ.
ಊರವರು ಅಲ್ಲ, ಅದಂಗಷ್ಟು ಪರ್ಫೆಕ್ಟ್ ಆಗಿ ಹೇಳ್ತೀರಾ? ಇಡೀ ಊರವ್ರ ಹತ್ರ ಎಲ್ಲ ಒದೆ ತಿಂದಿದ್ದೀರಾ. ಇನ್ಫಾರ್ಮೇಶನ್ ಮಾತ್ರ ಕೊಡಬೇಕು, ಇಂಟ್ರಾಗೇಷನ್ ನಾವು ಮಾಡ್ತೀವಿ.
ಹೇಳಿ ಶೇಷು.
ಹಲೋ, ನಾನೇ. ಅಲ್ಲಿ ಮೇಲೆ ಕಾಣಿಸ್ತಿಲ್ವಾ?
ವಾಟ್, ಮತ್ತೆ ಕಾಣಿಸ್ತಿಲ್ವಾ? ಏ, ಸರಿಯಾಗಿ ಹುಡುಕ್ದೇನೋ?
ಸರಿಯಾಗಿ ಹುಡ್ಕೋಕ್ ಅವಳೇನ್ ಪೆನ್ನ ಪೆನ್ಸಿಲ್ಲ ಇಲ್ಲ ಇಲ್ವಾ?
No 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 no, relax, ನೀನು ರಿಲ್ಯಾಕ್ಸ್ ಆಗಿರು, ನಾನು ಬರ್ತಾ ಇದ್ದೀನಿ.
ಏನಂತ ಯಜಮಾನ್ರೆ?
ಏಯ್, ನಿನಗೆ ಫೋನ್ ಮಾಡೋಕ್ಕಾಗಲ್ವಾ? ನಾನು ಬಂದ್ಮೇಲೆ ಹೇಳ್ತೀಯಲ್ಲ. ಎಲ್ಲೋದ್ಲ? ಎರಡು ದಿವಸ ಆಯ್ತು.
ಅಲ್
ಕರ್ಮ.
ಹ್ಮ್, ಎಷ್ಟು ಜನ ಅಂತ ಹೇಳಿದ್ರಿ?
ಸರ್ ಮೂರು ಜನ ಇದ್ರು ಸರ್.
ಹ್ಮ್, ಮೂರ್ ಜನ ಬರ್ಕೊಂಡೆ. ಸರ್ ಸರ್ ಅಲ್ಲಿ ಬರ್ತಾರೋ ಮೂರು ಹುಡುಗರು ಕೂಡ ಆ ಹುಡುಗಿ ಓದೋ ಕಾಲೇಜ್ನವರೇ ಸರ್.
ಹ್ಮ್,
ಇವಳು ನೋಡಿದ್ರೆ ಯಾವಾಗ್ಲೂ ಮೂರು ಜನ ದಂಡ್ಪಿಂಡ್ಗಳ ಜೊತೆ ತಿರುಗ್ತಾ ಇರ್ತಾಳೆ.
ಮೂರ್ ಜನ
ಸರ್, ಮೂರು ಜನ ಇದ್ರು ಸರ್.
ಏನಾಯ್ತು sir?
Something is fishy.
ತಮ್ಮ, ನೀನು ಮೂರು ಹರ್ಕೋಪ್ಪ. Hi.
Hello
Hello Venky, ಹೊರಟ್ರ ಇಲ್ವಾ ಇನ್ನು?
ಹ್ಮ್, ಯಾವಾಗಲೋ.
ಸರಿ, ನಾನು ಡಾನ್ಸ್ ಕ್ಲಾಸಲ್ಲಿ ಇರ್ತೀನಿ, ನೀವು ಬನ್ನಿ.
ಓಕೆ,
ಎಲ್ಲಿ ಸಿಗೋದು?
ಬಂದ್ಮೇಲೆ ಫೋನ್ ಮಾಡ್ತೀನಿ ಬಿಡು.
ಓಕೆ, ಒಂದು ಕೆಲಸ ಮಾಡಿ, ನೀವು ಡಾನ್ಸ್ ಕ್ಲಾಸ್ಗೆ ಬಂದ್ಬಿಡಿ.
ಹಾಂ ಓಕೆ.
ಓಕೆ.
ಪವರ್ ಬ್ಯಾಂಕ್ ಐತೇನ್ರಿ?
ಇಲ್ರಿ.
ಹೋಗ್ ಸಾಯ್ರಿ.
ಆ ಬಿಡು, ಏನ್ ಮಾಡ್ತಿದ್ಯಾ? ಬಿಡು ನನ್ನ, ಬಿಡು, ಅಯ್ಯೋ ಬಿಡು ನನ್ನ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ಶನೇಶ್ವರಾಯ ನಮಃ. ಏನಾದರೂ ಸಿಕ್ತಾ?
ಏನೂ ಇಲ್ಲ,
ಏನೂ ಇಲ್ವಾ?
ಎರಡು ಜೊತೆ ಬಟ್ಟೆ, ಈ ಕಾಲ್ಗೆಜ್ಜೆ ಅಷ್ಟೆ. ಹ್ಮ್
ಅಮ್ಮ ಪುಟ್ಟಿ, ಪುಟ್ಟಿ, ಅಮ್ಮ ಪುಟ್ಟಿ, ಅಳ್ಬೇಡ, ಭಯಪಡ್ಬೇಡ. ಹಾ, ನಾನು ಏನು ಮಾಡಲ್ಲ ಮಗು. ನಿಮ್ಮ ಅಪ್ಪ ಫೋನ್ ನಂಬರ್ ಏನು? ನಿಮ್ಮ ಅಪ್ಪ ಫೋನ್ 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 ನಂಬರ್ ಏನಮ್ಮ? ಫೋನ್ ನಂಬರ್ ಹೇಳಮ್ಮ.
ಹಲೋ.
ಓಂ ಶನೇಶ್ವರಾಯ ನಮಃ.
ಶನಿನಾ? ಏಯ್, ಯಾರ ನೀನು?
ಹೆಸರೇನು?
ನನ್ನ ಹೆಸರು ನಿಂಗ್ಯಾಕಲೇ?
ಅಲಮೇಲು. ಹಾ, ಅಲಮೇಲು, ಅಲಮೇಲು. ಹೌದು ಗೋವಿಂದ, ಇವಾಗ ಅವಳು ನಮ್ಮ ಹತ್ರನೇ ಇದ್ದಾಳೆ. ನೀನೊಳಗೆ ಏನಾಗ್ಬೇಕೋ ಗೊತ್ತಿಲ್ಲ. ಸಂಜೆ ಅಷ್ಟೊತ್ತಿಗೆ ಹತ್ತು ಲಕ್ಷ ಬೇಕು ಗೋವಿಂದ.
ಹೇ ಲೇ ಲೇ, ನಾವಿವೆಲ್ಲ ಬೇಜಾನ್ ಮಾಡ್ಬಿಡ್ದ್ವಮ್ಮ. ನೀನ್ ಯಾರು ಹೇಳ್ ಫಸ್ಟ್.
ನಾನು ಯಾರಾದ್ರೆ ನಿನಗೇನು ಗೋವಿಂದ? ಹಾ, ಕಾಸು ರೆಡಿ ಮಾಡು ಗೋವಿಂದ.
ಯಾರೋ ಫೋನ್ನಾಗೆ?
ಏನಾತೋ?
ಏನಾಯ್ತು ಹೇಳಲೆ?
ಅಲ್ಮೇಲೂ ಫೋನ್ ಸ್ವಿಚ್ ಆಫ್ ಬರ್ತಿದೆ. ಹಲೋ, ಏಯ್, ಯಾರ ನೀನು?
ಓ, ನಿನ್ ಪೂರ್ತಿಯಾಗಿ ನಂಬೇಕಂದ್ರೆ ಸಾಕ್ಷಿ ಬೇಕಲ್ವಾ? ಕೊಡು ಅಂತೀಯಾ? ಏಯ್, ಅವಳ್ದು ಒಂದೆರಡು ಕೈ ಬೆರಳು ಕಟ್ ಮಾಡಿ ಪಾರ್ಸಲ್ ಮಾಡಿ ಕಳ್ಸು. ಎಲ್ಲೋ ಇರೋದು? ಅಡ್ರೆಸ್ ಹೇಳಮ್ಮ.
Hello hello hello, please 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 please.
<laughs> ಇಲ್ಲಿ ಕೇಳು ಗೋವಿಂದ, ಪೊಲೀಸ್ಗೆ ಹೇಳಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಸಿಲ್ಲಿಯಾಗಿ ಮಾತಾಡೋನಲ್ಲ ನಾನು. ಆಲ್ರೆಡಿ ವ್ಯವಹಾರ ಕುದುರ್ಸಿದ್ದೀನಿ, ಒಳ್ಳೆ ರೇಟೆ ಮಾತಾಡಿದ್ದೀನಿ. ಅವಳನ್ನ ಮಾರ್ಬಿಡ್ತೀನಿ ಅಷ್ಟೇ. ಓಂ ಶನೇಶ್ವರಾಯ ನಮಃ.
ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಹಂಗೆಲ್ಲ ಮಾಡ್ಬೇಡಣ್ಣ. ಏನ್ ಮಾಡ್ಬೇಕು ಹೇಳಣ್ಣ, ನಾನು ಮಾಡ್ತೀನಣ್ಣ. ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
<laughs> ಮತ್ತೆ ಸಾಯಂಕಾಲದೊಳಗೆ ಹತ್ತು ಲಕ್ಷ ರೆಡಿ ಮಾಡ್ಕೋ ಗೋವಿಂದ.
Hello hello hello.
ಏನಾತು?
ಯಾರ್ದ ಫೋನು?
ಅಲ್ಮೇಲು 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 ಅಲ್ಮೇಲು
ಹಲೋ ಅಲ್ಮೇಲು ಅಲ್ಮೇಲು
ಅಲ್ಮೇಲು.
ಏಯ್, ಯಾರೋ ನೀವು? ಏನಿದ್ ಗಲಾಟೆ?
ಇದು ವಿನೋದು ಅಲ್ಮೇಲು ಅವ್ರ ಮನೆ ಅಲ್ವಾ?
ವಿನೋದನೂ ಇಲ್ಲ, ಅಲ್ಮೇಲೂನು ಇಲ್ಲ. ಪೊಲೀಸ್ನ ಕರ್ಸ್ಬೇಕಾ?
ಪರವಾಗಿಲ್ಲ ಪರವಾಗಿಲ್ಲ.
ವಾಚ್ಮ್ಯಾನ್.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಬರ್ಲಿ ಬರ್ರಿ.
ವಾಚ್ಮ್ಯಾನ್, ಯಾರು ಇವ್ರನ್ನೆಲ್ಲ ಒಳಗ್ ಬಿಟ್ಟಿದ್ದು?
ವಿನೋದ, ಅಲ್ಮೇಲೂ ಇರೋ ಮನೆಗೆ ನಿನ್ನ ಹತ್ರದ?
ಇಲ್ಲ ಕಣ. ಯಾಕೆ?
ಸರಿ, ಏನಿಲ್ಲ.
ನಮಗ್ ಗೊತ್ತಿರೋರೋ ಯಾರಾದ್ರ ಗೇಮ್ ಆಡ್ಲಿಕ್ಕೆ ಹತ್ತಾರ?
ಎಂಟು ಲಕ್ಷ ರೊಕ್ಕ ಒಬ್ಳೆ ಹಾಕಿ ನಮ್ ಮೂರ್ ಜನದಾಗ ಯಾರಾದ್ರೂ ಒಬ್ರು ಜೋಡಿ ಬರ್ಬೇಕಿತ್ತು, ಇಲ್ಲ ಬ್ಯಾಗ್ ಆದ್ರೂ ನಾವು ತರ್ಬೇಕಿತ್ತು. ನೀ ಎದಕ್ಲೆ ಬ್ಯಾಗ್ ಕೊಟ್ಟೆ?
ಏಯ್, ನನಗೆ ಏನಾರ ಕನ್ಸು ಬಿದ್ದಿತ್ತ ಈ ತರ ಆಗತ್ತಂತ? ಬ್ಯಾಗ್ ನಮ್ಮ ಹತ್ರ ಇದ್ರೆ ತೊಂದರೆ ಆಗತ್ತಂತ ಕೊಟ್ಟೆ.
ಹೋಗ್ಲಿ, ಪ್ರಿನ್ಸಿಗೆ ಹೇಳ್ಬಿಡೋನ್ಲೆ.
ಏ ಬೇಡ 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 ಬೇಡ, ರಂಪಾಗತ್ತಷ್ಟೇ.
ಹಲೋ ಲೇ, ನಮ್ಗೆ ಅರ್ಜೆಂಟಾಗಿ ರೊಕ್ಕ ಬೇಕಿತ್ತು, ಏನಾರ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೇನಾ?
Hello,
A T M machine deal ಮಾಡೋಣ ಬರ್ರೋ.
ನಿನ್ಗೆ ತಲೆಗಿಲ್ ಕೆಟ್ಟೈತೇನ್ಲೇ? ಅಲ್ಲಿ ಸಿ ಸಿ ಕ್ಯಾಮ್ ಇರ್ತಾವ, ಸುಟ್ಟು ಬಿಸಾಕ್ತಾರ. ಹುಚ್ಚು ಮಂಗ್ಯ ಮುಚ್ಚಿಕೊಂಡು ಬಾ ಇಲ್ಲಿಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರ.
ಒಳ್ಳೇದಾಗ್ಲಿ.
ಹಲೋ
ಅಣ್ಣ, ಅವಾಗಿಂದ ಕಾಲ್ ಮಾಡ್ತೀನಣ್ಣ, ನೀವು ಫೋನೇ ರಿಸೀವ್ ಮಾಡ್ತಾ ಇಲ್ಲ ಅಣ್ಣ.
ನೀನ್ ಯಾವಾಗಂದ್ರೆ ಅವಾಗ ಫೋನ್ ಮಾಡಿದ್ರೆ ತೆಗಿಯಕ್ಕಾಗಲ್ಲ ಗೋವಿಂದ, ಅದಕ್ಕೆ ಅಂತ ಟೈಮ್ ಇರುತ್ತೆ. ಅರ್ಧ ಗಂಟೆಯಲ್ಲಿ ದುಡ್ಡು ತಗೊಂಡು ಆಂಟೋನಿ ಚರ್ಚ್ ಹತ್ರ ಬಾ. ಟೈಮಿಂಗ್ ಮೇಂಟೈನ್ ಮಾಡಬೇಕು ಗೋವಿಂದ.
ಅಣ್ಣ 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 ಪ್ಲೀಸ್ ಅಣ್ಣ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ ಅಣ್ಣ. ನಮ್ಮ ಹತ್ರ ಇರೋದು ಹತ್ತೇ ಸಾವಿರ ಅಣ್ಣ. ನಾವು ಸ್ಟೂಡೆಂಟ್ಸ್ ಅಣ್ಣ.
ಶನೇಶ್ವರಾಯ ನಮಃ.
ಶಾಂತಂ ಪಾಪಂ ಶಾಂತಂ.
ಸಂಪೂರ್ಣ ಫಲಪ್ರಾಪ್ತಿ.
ಹಲೋ ಹಲೋ ಹಲೋ, ಇನ್ನು ಒಂದ್ ದಿವಸ ಆದ್ರೂ ಟೈಮ್ ಕೊಡ್ರಣ.
ಹಾ
ಆ ಹುಡುಗಿಗೇನೋ ಗೊತ್ತಾಗಲ್ಲಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
ಸರಿನಪ್ಪ, ರಾತ್ರಿ ಹತ್ತು ಗಂಟೆಗೆ ಎಲ್ಲಿ ಬರಬೇಕು ಅಂತ ಫೋನ್ ಮಾಡಿ ಹೇಳ್ತೀನಿ. ಓಂ ಶನೇಶ್ವರಾಯ ನಮಃ.
ಹಲೋ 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 ಅಣ್ಣ ಪ್ಲೀಸ್. ಏ ಕೊಡ.
ಈ ಟ್ವಿಸ್ಟ್ ನನಗೆ ತುಂಬಾ ಇಷ್ಟ ಆಯ್ತು.
ಈ ಲೀಡ್ ಸೀನ್ ಆದ್ಮೇಲೆ ಒಂದೊಂದೇ ಕ್ಯಾರೆಕ್ಟರ್ನ ರಿವೀಲ್ ಮಾಡ್ತಾ ಹೋಗ್ತೇವೆ.
ಹ್ಮ್ it's okay, ಕಾಲ್ ತಗೊಳ್ಳಿ.
ಸಾರಿ. ಹಲೋ ಅಮ್ಮ, ಹತ್ತು ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ, ಮೀಟಿಂಗಲ್ಲಿದ್ದೀನಿ.
ಹಲೋ ಸೀನು,
ಅಮ್ಮ ಏನಾಯ್ತಮ್ಮ? I need to take this call.
Yeah sure.
ನಿಮ್ಮಪ್ಪಂಗೆ accident ಆಗಿದೆ ಕಣೋ.
ಏನು? ಯಾವಾಗ?
ಬೆಳಗ್ಗೆನೆ ಫೋನ್ ಬಂತು, ಅವ್ರ ತಲೆಗೆ ತುಂಬಾ ಪೆಟ್ಟಾಗಿದೆಯಂತೆ. ನಾವೆಲ್ಲ ಆಸ್ಪತ್ರೆಯಲ್ಲೇ ಇದ್ದೀವಿ.
ಅಪ್ಪ ಹೆಂಗಿದಾರಮ್ಮ?
ಸೀನು, ಇಲ್ಲೇನ್ ನಡೀತಿದ್ಯೋ ಏನೋ, ನಂಗೆ ಏನು ಗೊತ್ತಾಗ್ತಿಲ್ಲಪ್ಪ. ನಿಮ್ಮಪ್ಪ I C ಯುಲಿದ್ದಾರೆ, ಆಪರೇಷನ್ ಮಾಡ್ಬೇಕಂತೆ. ನಂಗೆ ಯಾರು ಏನು ಸರಿಯಾಗಿ ಹೇಳ್ತಿಲ್ಲ ಕಣೋ, ನಂಗೆ ದಿಕ್ಕೇ ತೋಚ್ತಿಲ್ಲ. ದಯವಿಟ್ಟು ನೀನ್ ಬೇಗ ಬಂದ್ಬಿಡಪ್ಪ.
ಸುಬ್ಬು, ಎಲ್ಲಿದ್ದೀರಾ?
Shall I drive?
Sure. ನಿಮ್ಮ ಫಾದರ್ ಹೆಸರೇನು?
Rammohan madam, Unity hospital.
ಯಾವ hospital? Hello doctor Kiran, this is Padma.
Okay, thank you. ಸಣ್ಣ ಕ್ಲಾಟ್ ಅಂತಿದ್ದಾರೆ, ಏನೂ ಆಗಲ್ಲ, don't worry. Hello.
Hello madam.
Yeah Mani, ಅರ್ಜೆಂಟಾಗಿ ಸ್ವಲ್ಪ ದುಡ್ಡು ಬೇಕಿತ್ತು.
ಓಕೆ ಮೇಡಮ್, ಡ್ರಾ ಮಾಡ್ತೀನಿ. ನಮಸ್ತೆ ಮೇಡಮ್.
ನಮಸ್ತೆ ಮಣಿ.